ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಶಿವರಾಜ್ ಕುಮಾರ್ ಅವರ ಸಿನಿಮಾಗಳು ಬ್ಯಾನ್ ಆಗ್ತವ? ಯಾರು ಬ್ಯಾನ್ ಮಾಡಕ್ಕೆ ಹೊರಟಿದ್ದಾರೆ? ಈಗ ಒಂದು ಹೊಸ ಪಿಕ್ಚರ್ ಬೇರೆ ಬಂದಿದೆಯಲ್ಲ ಅವ್ರದ್ದು, ಪ್ರಭುದೇವ ಅವರು ಇಬ್ಬರು ಒಟ್ಟಿಗೆ ಮಾಡಿರೋದು, ಅದು ಕರಕಟ ದಮನಕ. ಈ ಸಿನಿಮಾಗಳು, ಈ ಸಿನಿಮಾ ಬ್ಯಾನ್ ಆಗುತ್ತಾ ನಾನು ಕೇಳ್ತಾ ಇರೋದು. ನೀವು ಅನ್ಕೋಬೋದು ಯಾರು ಅದನ್ನ ಬ್ಯಾನ್ ಮಾಡಬೇಕು ಅಂತ ಹೇಳ್ತಾ ಇರೋರು, ಯಾರು ಪ್ರತಿಭಟನೆ ಮಾಡ್ತಾವ್ರ, ಏನು ಕತೆ ಅಂತ ಕೇಳ್ಬೋದು. ಗೊತ್ತಿದೆಯಲ್ಲ, ಕೆಲವರೆಲ್ಲ ನಮ್ಮ ಸಮುದಾಯಕ್ಕೆ ಅವಮಾನ ಆಯಿತು, ಮತ್ತು ಇನ್ನೇನೇ ಆಯಿತು, ಇನ್ಯಾರಿಗೂ ಬೈದು ಬಿಟ್ಟಿದ್ದಾರೆ ಅಥವಾ ಇನ್ಯಾರಿಗೂ ಅವಮಾನ ಮಾಡಿದ್ದಾರೆ ಅಂತೇಳಿ ಒಂದಷ್ಟು ಯಾವ್ದಾದ್ರು ಸಮುದಾಯರು ಅವಾಗವಾಗ ಈ ಸಿನಿಮಾ ವಿಚಾರದಲ್ಲಿ ಕಿರಿಕ್ ಮಾಡ್ತಾ ಇರ್ತಾರೆ. ಇದನ್ನ ಬ್ಯಾನ್ ಮಾಡಬೇಕು ಅಥವಾ ಕಟ್ ಆ ಸೀನ್ ಕಟ್ ಮಾಡಬೇಕು, ಈ ಥರ ಏನೋ ಮಾಡ್ತಾ ಇರ್ತಾರೆ, ಗೊತ್ತಿರ್ಬೇಕು ನಿಮಗೆ. ಆದರೆ ಶಿವರಾಜ್ ಕುಮಾರ್ ಅವರ ಸಿನಿಮಾಗಳನ್ನು ಬ್ಯಾನ್ ಮಾಡಬೇಕು ಮತ್ತು ಅವರು ಎಲ್ಲ ಕಡೆ ಅವ್ರ ಪೋಸ್ಟರ್ಗಳನ್ನ ತೆಗಿಬೇಕು, ಎಲ್ಲೂ ಅಂಟಿಸ್ಬಾರ್ದು, ಈ ಥರ ಎಲ್ಲ ಒಂದು ಒತ್ತಡ ಆಗ್ತಿರೋದು, ಕಂಪ್ಲೇಂಟ್ಸ್ ಹಾಕೊಟ್ಟಿರೋದು ಬೇರೆ ಯಾರೂ ಅಲ್ಲ, ಬಿ ಜೆ ಪಿ ಪಕ್ಷದ ಯಾರು ರಘು ಅಂತೆ, ಯಾರು ರಘು ಅನ್ನೋರು ಚುನಾವಣಾ ಆಯೋಗಕ್ಕೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಚುನಾ ಯಾಕೆಂದರೆ ಅವರ ಮಿಸಸ್ geetha shivaraj kumar ಅವರು ಚುನಾವಣೆ ನಿಂತಿರೋದ್ರಿಂದ, ಶಿವರಾಜ್ ಕುಮಾರ್ ಅವರು ಎಲ್ಲ ಕಡೆ ಕ್ಯಾಂಪೇನ್ ಮಾಡೋದ್ರಿಂದ, ಅವ್ರ ಹೆಂಡತಿ ಪರವಾಗಿ ವೋಟ್ ಕೇಳೋದ್ರಿಂದ ಶಿವರಾಜ್ ಕುಮಾರ್ ಅವರೆಲ್ಲ ಸದ್ಯಕ್ಕೆ ಚುನಾವಣೆ ಮುಗಿಯೋವರೆಗೂ ಸಹ ಅವ್ರ ಸಿನಿಮಾಗಳನ್ನು ಮತ್ತು ಅವ್ರ ಪೋಸ್ಟರ್ಗಳನ್ನು ಎಲ್ಲವನ್ನು ಬ್ಯಾನ್ ಮಾಡಬೇಕು ಅಂತೇಳಿ ಅವರು ಮನವಿ ಮಾಡಿದ್ದಾರೆ. ಇದು ಎಷ್ಟು ಹಾಸ್ಯಾಸ್ಪದ ಅಂದರೆ, ಬಿ ಜೆ ಪಿಗೆ ಯಾರು ಸಿನಿಮಾ ನಟರು ಪ್ರಚಾರ ಮಾಡ್ತಾ ಇಲ್ವಾ? ಅದಕ್ಕಿಂತ ದೊಡ್ಡ ನಟ ಇದ್ದಾರೆ ಬೇಕಾರೆ, ಮಹಾನ್ ನಟ, ಅವ್ರಿಗೆ ದೊಡ್ಡ ಅನ್ಯಾಯ ಆಗಿದೆ, ಇಷ್ಟು ಆಸ್ಕರ್ ಪ್ರಶಸ್ತಿ ಬರಬೇಕಾಯಿತು. ನಟ ಭಯಂಕರ, ಆ ನಟ ಭಯಂಕರ ನಟನೆ ಯಾರಿಗೂ ಕಮ್ಮಿ ಇಲ್ಲ, ಜಗತ್ತಲ್ಲಿ ಇಂದು ಹುಟ್ಟಿಲ್ಲ ಮುಂದೆ ಹುಟ್ಟಲ್ಲ ಅಂತ ನಟ, ಅಂಥ ಮಹಾನ್ ವಿಜ್ಞಾತ ಕಲಾವಿದ ಅಂತ ಕರೀತಾರಲ್ಲ, ಅಂಥ ಮಹಾನ್ ನಟ ಈ ಭೂಮಿ ಮೇಲೆ ಇಂದೂ ಹುಟ್ಟಲ್ಲ, ಹುಟ್ಟಿಲ್ಲ, ಮುಂದೆ ಹುಟ್ಟುತ್ತಾರೆ ಅನ್ನೋ ಗೊತ್ತಿಲ್ಲ, ಇದುವರೆಗಂತೂ ಹುಟ್ಟಿಲ್ಲ. ಅಂಥ ಮಹಾನ್ ನಟನಿಗೆ ಇದುವರೆಗೂ ಆಸ್ಕರ್, ಈಗ ಆಸ್ಕರ್ ಪ್ರಶಸ್ತಿ ತಾನೇ ಕೊಡೋದು ಸಿನಿಮಾದಲ್ಲಿ, ಈ ಸಾಹಿತ್ಯ, ವಿಜ್ಞಾನ, ಬೇರೆ ಶಾಂತಿ ಇದಕ್ಕೆಲ್ಲ ಕೊಡೋದು ನೊಬೆಲ್ ಪ್ರಶಸ್ತಿ ಕೊಡ್ತಾರೆ. ಹಾಗೆ ಸಿನಿಮಾಗೆ ಸಂಬಂಧಪಟ್ಟಂಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳ ದೊಡ್ಡ ಪ್ರಶಸ್ತಿ ಕೊಡೋದು ಆಸ್ಕರ್ ಪ್ರಶಸ್ತಿ ಅಲ್ವಾ? ಅದು ಇನ್ನೂ ಆ ಮಹಾನ್ ನಟನ್ಗೆ ಕೊಟ್ಟೇ ಇಲ್ಲ. ಬಹುಶಃ ದಯವಿಟ್ಟು ಬರ್ರಿ, ಎಲ್ಲರೂ ಸೇರ್ಕೊಂಡು ಸ್ಟ್ರೈಕ್ ಮಾಡೋಣ, ಆಸ್ಕರ್ ಪ್ರಶಸ್ತಿ ಕೊಡಬೇಕು ಅವ್ರಿಗೆ, ಇನ್ಯಾವಾಗ ಕೊಡೋದು ಅಂತ ಹೇಳ್ಬಿಟ್ಟು. ಇತ್ತೀಚೆಗೆ ನಾವು ಶಿವಮೊಗ್ಗದಲ್ಲಿ ಒಬ್ರು ಹಾಸ್ಯ ನಟ ಬೇರೆ ಉಟ್ಕೊಂಡ್ಬಿಟ್ಟಿರ್ತೀವಿ ನಿನ್ನೆಯಿಂದ, ಬಹುದೊಡ್ಡ ಹಾಸ್ಯ ನಟ ಒಬ್ರು ಉಟ್ಕೊಂಡಿದ್ದಾರೆ. ಇರಲಿ, ಬಿ ಜೆ ಪಿ ರಘು ಅನ್ನೋರವರು ಯಾರೋ ಸೀನಿಯರ್ ಲೀಡರ್ ಅಂತೆ, ಚುನಾವಣಾ ಆಯೋಗಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಶಿವರಾಜ್ ಕುಮಾರ್ ಎಲ್ಲ ಸಿನಿಮಾಗಳನ್ನ, ಅಂದರೆ ಏನು ಈ ಪ್ರದರ್ಶನಗಳು, ಸಿನಿಮಾಗಳು ಮತ್ತು ಅಲ್ಲಲ್ಲಿ ಏನು ಪೋಸ್ಟರ್ಗಳೆಲ್ಲ ತೆಗಿಬೇಕು ಚುನಾವಣೆ ಮುಗಿಯೋವರೆಗೂ, ಯಾಕೆಂದರೆ ಅವರು ಅವರ ಹೆಂಡತಿಯ ಪರವಾಗಿ ಪ್ರಚಾರ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಎಂಥ ಮಾನಗೇಡಿಗಳಂದರೆ, ಬೇರೆ ಬೇರೆ ಎಷ್ಟು ಜನ ನಟರು ಬಿ ಜೆ ಪಿ ಪರವಾಗಿ ಕ್ಯಾನ್ವಾಸ್ ಮಾಡಿಲ್ಲ, ಕ್ಯಾಂಪೇನ್ಗಳು ಮಾಡಿಲ್ಲ. ಈಗ ನಿಮ್ಮದೇ ಪಕ್ಷದ ಜಗ್ಗೇಶ್ ಅನ್ನೋ ಒಬ್ಬ ಭಯಂಕರ ನಟ ಇನ್ನೊಬ್ಬ, ಇವ್ರು ಕೂತ್ಕೊಂಡಲ್ಲಿ ರಿಯಾಲಿಟಿ ಶೋ ಅಲ್ಲಿ ಮಾತಾಡಲ್ವಾ? ನಿಮ್ಮ ಶ್ರುತಿ ಮೇಡಮ್ ಅವರು ಬಿ ಜೆ ಪಿ ಇರ್ತಾರೆ, ಇವ್ರುಗಳೆಲ್ಲ ಇಲ್ವಾ? ನಿಲ್ಲಿಸ್ತೀರ ನೋಡೋಣ ಅದನ್ನೆಲ್ಲ. ಅದರಲ್ಲೂ ಎಷ್ಟು ಜಗ್ಗೇಶ್ ಅಂತ ಮನುಷ್ಯ ಅಂದರೆ, ಒಂದು ಚಾನಲಲ್ಲಿ, ಅದು ಪಕ್ಷಕ್ಕೂ ಸಂಬಂಧ ಇಲ್ಲ, ಅಲ್ಲಿ ಕೂತ್ಕೊಂಡು ಇವರು ಮೋದಿ ಬಗ್ಗೆ ಭಾಷಣ ಹೊಡಿತಾರೆ. ಒಂದು ಕಡೆ ಮೋದಿ ಬಗ್ಗೆ ಭಾಷಣ ಹೊಡಿತಾರೆ. ಎಷ್ಟು ಅಸಹ್ಯ ಅದು. ನಾನು ಕೇಳೋದು, ನಾನು ಯಾಕೆ ಮಹಾನ್ ನಟನ ಬಗ್ಗೆ ಹೇಳ್ತೀನಿ ಅಂದರೆ, ಬೇರೆ ಯಾರೂ ಅಲ್ಲ, ನಮ್ಮ ನರೇಂದ್ರ ಮೋದಿ ಅವ್ರಿಗಿಂತ ಅದ್ಭುತ ನಟ ಜಗತ್ತಲ್ಲಿ ಯಾರು ಸಿಕ್ಕ ಸಾಧ್ಯನ? ಅವ್ರ ಪೋಸ್ಟ್ ಇಡೀ ದೇಶದ ತುಂಬ ಹಂಚಿದ್ರ, ಕರ್ನಾಟಕ ಅಲ್ಲ, ಇಡೀ ದೇಶದ ಮೂಲೆ ಮೂಲೆಗೆ ಎಲ್ಲ ಕಡೆ ಹಂಚಿಬಿಟ್ಟಿದ್ದೀರಾ, ಕಟೌಟ್ಗಳು ಹಾಕಿದಿರಾ, ಖುಷಿ ಕಡೆ ಹಾಕಿದ್ರಾ. ಇದನ್ನ ಯಾವಾಗ ತೆಗೆಯೋದು? ಇದನ್ನ ತೆಗಿಬೇಕಲ್ವಾ? ಆಹಾ, ಎಂಥ ಅದ್ಭುತ ನಟ ರೀ, ಎಂತೆಂಥ ಪೋಷಾಕ್ಗಳಾಗ್ತಾರೆ, ಏನೇನು ಡ್ರೆಸ್ ಹಾಕ್ತಾರೆ, ಕ್ಯಾಮ್ರಾಗಳಂತೂ ಸುತ್ತುವರಿರುತ್ತೆ, ಇನ್ಯಾರು ಹತ್ರ ಹೋಗ್ಕೊಡ್ದು. ಏಕಪಾತ್ರ ಅಭಿನಯ. ನಮ್ಮಲ್ಲಿ ಹಿಂದೆ ಹಿರಣ್ಯ, ಮಾಸ್ಟರ್ ಹಿರಣ್ಯ ಅಂತಿದ್ರು ರಂಗಭೂಮಿಯಲ್ಲಿ, ಅವ್ರು ಹಿಂಗೆ ಏಕಪಾತ್ರ ಅಭಿನಯ. ಸುಮ್ಮನೆ ನಾಮಕಾವಸ್ಥೆಗೆ ಒಂದು ಇಬ್ಬರು ಇರ್ತಾಯಿದ್ರು, ಅದಿಲ್ಲ, ಬೇರೆ ಏನಿಲ್ಲ. ಅವ್ರ ನಟನೆ ಅಂದ್ರೆ ಇಷ್ಟನೇ. ಶೂದ್ರ ದಲಿತ ರಾಜಕಾರಣಿಗಳನ್ನ ಬಾಯಿ ಬಂದ ಬೈಯೋದು, ಇದೇ ಅವ್ರ ನಟನೆ, ಇಷ್ಟೇ ಮಾಡ್ತಿದ್ದವರು. ಈ ಕಡೆಯಿಂದ ಚಟಿ ಹಾಕೊಂಡು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ಕೊಂಡು ಸ್ಟೇಜಲ್ಲಿ ಬಾಯಿ ಬಂದ ಬೈಕೊಂಡು ಶೂದ್ರ ದಲಿತ ರಾಜಕಾರಣ ಬೇರೆ ಬೈತಿರಲ್ಲ ಅವರು. ಇವರು ಹಿರಣ್ಯ ಅಂತಿದ್ರು. ಹಂಗೆ ಇವರು ಮೋದಿಯವರು ಏಕಪಾತ್ರ ಅಭಿನಯ ಮಾಡ್ತಾರೆ, ಒಬ್ಬರೇನೆ, ಬೇರೆ ಯಾರೋ ಹತ್ರ ಸೇರ್ಸ್ಕೊಳಲ್ಲ ಅವರು. ಬಹುಶಃ ನಮ್ಮ ಈಶ್ವರಪ್ಪ ಹೇಳಿದ್ನಲ್ಲ, ಕಾಮಿಡಿ ನಟ ಅಂತ ಹೇಳಿದ್ನಲ್ಲ, ನಮ್ಮ ಈಶ್ವರಪ್ಪನವ್ರು ನೆನೆಯಿಂದ ತುಂಬ ಚೆನ್ನಾಗಿ ಕಾಮಿಡಿ ಶುರು ಮಾಡಿದ್ದಾರೆ. ಹಾಂ, ಅವ್ರನ್ನ ಬೇಕಾದ್ರೆ ತಗೋಬೋದು, ಅವರು ತುಂಬ ಚೆನ್ನಾಗಿರುತ್ತೆ ಜೋಡಿಯಲ್ಲಿ. ಹಂಗಾಗಿ ಸುತ್ತಮುತ್ತ ಕ್ಯಾಮ್ರಾಗಳಿರುತ್ತೆ ಮೋದಿಯವ್ರಿಗೆ, ಎಂತೆಂಥ ಡ್ರೆಸ್ ಹಾಕ್ತಾರೆ, ಏನೆಲ್ಲ ಮೇಕಪ್ ಮಾಡ್ಕೋತಾರೆ, ಏನೇನೋ ಡ್ರೆಸ್ಸು. ಒಂದು ಸಲ ಅಧ್ಯಾತ್ಮ ಡ್ರೆಸ್ ಹಾಕ್ತಾರೆ, ಒಂದು ಸಲ ಇನ್ನೇನೋ ಡ್ರೆಸ್ ಹಾಕ್ತಾರೆ, ಬಂಡ ಸಂಧಿಗೆ ಹೋಗಿ ಪಾತ್ರ ಮಾಡ್ತಾರೆ, ನೀರೊಳಗೋಗಿ ಪಾತ್ರ ಮಾಡ್ತಾರೆ. ಇನ್ನೊಂದು ಸಲ ಅದೆಂಥ ದೊಣ್ಣೆಲ್ಲ ಹಿಡ್ಕೊಂಬಂದ್ಬಿಡ್ತಾರೆ, ಸಂಸತ್ಗೆ ಹಿಡ್ಕೊಂಬಂತಾರೆ ದೊಣ್ಣೆ ತಗೊಂಡು. ಇನ್ಯಾರಿಗೋ ಅಡ್ಡಂದ ಅಡ್ಡಡ್ಡ ಬಿದ್ದು ಬಿಡ್ತಾರೆ. ಅದು ಭಕ್ತಿ ಪಾತ್ರಗಳವೆಲ್ಲ, ಭಕ್ತಿ ಪಾತ್ರ ಹಂಗೆ ಶಿರಸಾಷ್ಟಾಂಗ ನಮಸ್ಕಾರ ಅಂತಾರಲ್ಲ, ಅದು ಭಕ್ತಿ ಪಾತ್ರಗಳು ಒಂದ್ ಕಡೆ. ಇನ್ನೊಂದ್ ಕಡೆ ಏನಪ್ಪ ಅಂದ್ರೆ ಅಕ್ಕಪಕ್ಕ ಅವ್ರಿಗೆ ಹಾರ ಹಾಕ್ತಾ ಇದ್ರೆ ಕ್ಯಾಮ್ರಕ್ಕೆ ಅಡ್ಡ ಬಂದ್ಬಿಟ್ರೆ ರಪ್ಪ ಅಂತ ತಳ್ಳಿಬಿಡ್ತಾರೆ. ದೇವರಾದ್ರೂ ಸರಿ, ರಾಜಕಾರಣಿ ಆದ್ರೂ ಸರಿ, ನಾಯಕ ಆದ್ರೂ ಸರಿ, ಯಾರಾದ್ರೂ ಸರಿ ತಳ್ಳಿಸ್ಬಿಡ್ತಾರೆ ಹಂಗೆ. ಅದೊಂಥರ ಪಾತ್ರ. ಹಿಂಗೆ ನವರಸಗಳನ್ನು ಅಳವಡಿಸಿ ಮಾಡುವ ಮೋದಿಯವರಿಗಿಂತ ಜಗಮೆಚ್ಚಿದ ನಟ ಜಗತ್ತಲ್ಲಿ ಯಾರಾದರೂ ಇದ್ದಾರ? ಇವ್ರದ್ದನ್ನು ತೆಗಿಬೇಕಲ್ವ ನೀವು ಹಂಗಾರೆ? ಎಲ್ಲ ಪೋಸ್ಟ್ ತೆಗಿಬೇಕಲ್ವಾ? ಎಲ್ಲ ಕಟೌಟ್ಗಳನ್ನ ತೆಗಿಬೇಕಲ್ವಾ? ತೆಗಿತೀರಾ ನೋಡೋಣ. ಅದು ಬಿಟ್ಟು ಶಿವರಾಜ್ ಕುಮಾರ್ ಅವ್ರನ್ನ ತೆಗಿಬೇಕು ಅಂತಿದ್ರ. ಮತ್ತೆ ಎಂಥ ಮನೆಹಾಳರು ಅಂದರೆ ಇವರು ಒಂದೇ ಕುಟುಂಬನ ಹೆಂಗೆ ಹೊಡೆಯಕ್ಕೆ ನೋಡ್ತಾರೆ ನೋಡಿ, ಒಂದು ಕುಟುಂಬನ ಹೊಡೆಯಕ್ಕೆ ನೋಡ್ತಾರೆ ಇವರು. ಒಂದು ಕಡೆ ಪುನೀತ್ ರಾಜ್ಕುಮಾರ್ ಅವ್ರ ಮಿಸ್ಸಸ್ ಏನು ಅವ್ರ ಹೆಂಡತಿ ಇದಾರಲ್ಲ ಅಶ್ವಿನಿ ಅವ್ರಿಗೆ ರಾಜ್ಯಸಭಾ ಕೊಡ್ತೀನಿ ಅಂತ ಹೋಗ್ತಾರೆ. ಅವ್ರು ತಗೊಳಲ್ಲ ಬಿಡಿ, ಅದು ಬೇರೆ ಪ್ರಶ್ನೆ. ಇವ್ರು ಕುತಂತ್ರಕ್ಕೆ ಬಲಿಯಾಗಲ್ಲ. ಅವರು ತುಂಬ ಟ್ರೈ ಮಾಡಿದವ್ರನ್ನ ತುಂಬ. ಇವರು ಹಲವಾರು ಸಾರಿ ಬಿ ಜೆ ಪಿ ಗೌರ್ಮೆಂಟ್ ಇದ್ದ ಕರ್ನಾಟಕದಲ್ಲಿ ಇವರು ಹಲವಾರು ಸರ್ಕಾರಿ ಕಾರ್ಯ ಕಾರ್ಯಕ್ರಮಗಳಿಗೆ ಅವ್ರನ್ನ ಕರೆಯೋದು, ನೋವು ಮಾಡೋದು, ಅವ್ರಿಗೆ ತುಂಬ ಅದ. ಈಗ ನಮ್ಮ ರಾಜಮಾತೆ ಹೋದ್ರಲ್ಲಪ್ಪ, ರಾಜಮಾತೆ ಮಹಾಮಾತೆ ಸುಧಾಮೂರ್ತಿ ಅವ್ರಿಗೆ ರಾಜ್ಯಸಭಾ ಕೊಟ್ಟರಲ್ಲ, ಅವ್ರ ಜೊತೆ ಇವ್ರನ್ನೂ ಕರೆಯೋರು. ಭಾಳ ಬಲೆ ಕೆಡಬೇಕು ಅಂತ ನೋಡಿದರು. ಈಗಲೂ ರಾಜ್ಯಸಭಾ ಆಫರ್ ಮಾಡ್ತಾರೆ, ಬಟ್ ಅವರು ಹೋಗಲ್ಲ ಅಶ್ವಿನಿ ಅವರು. ಇಲ್ಲಿ ಕಾಂಗ್ರೆಸ್ಸಿಂದ ಶಿವರಾಜ್ ಕುಮಾರ್ ಮಿಸ್ಸಸ್ ನಿಂತಿದ್ದಾರೆ, ಗೀತಾ ಅವರು. ಅಲ್ಲಿ ಪುನೀತ್ ರಾಜ್ಕುಮಾರ್ ಹೆಂಡತಿ ಅವ್ರನ್ನ ರಾಜ್ಯಸಭಾ ಕಳಿಸಿದ ನಾಟಕ ಆಡೋದು. ಅಂದರೆ ಈ ಒಂದು ಮನೆಯನ್ನು ಹೊಡೆಯೋದಿದೆಯಲ್ಲ, ಇದು ಹೊಡೆದು ಛಿದ್ರಗೊಳಿಸಿದೆಯಲ್ಲ, ಇದು ಇವ್ರಿಗೆ ಬಿಟ್ಟರೆ ಇನ್ಯಾರಿಗೂ ಬರಲ್ಲ. ಈ ಮನೆಯಾಳ ಕೆಲಸ ಇವ್ರಿಗೆ ಬಿಟ್ಟರೆ ಇನ್ಯಾರಿಗೂ ಬರಲ್ಲ. ಇವ್ರು ಬರೀ ಹಿಂಗೆ ಹೊಡೆದು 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 ಆ ಜೀನ್ಸೇ ಅದಲ್ಲ ಇವ್ರದ್ದು ಬಂದಿದ್ದೆ, ಈ ಕೆಲಸ ಮಾಡ್ತಾಯಿದ್ರು. ಈ ಹೊಸದೇನಪ್ಪ ಅಂದರೆ ಶಿವರಾಜ್ ಕುಮಾರ್ ಸಿನಿಮಾಗಳನ್ನ ಬ್ಯಾನ್ ಮಾಡಿ ಎಲ್ಲ ಕಡೆ ಪೋಸ್ಟರ್ ತೆಗೆದುಬಿಡಿ ಅಂತ ಮೋದಿ ಅಂತ. ಪಾಪ ಶಿವರಾಜ್ ಕುಮಾರ್ ಕರ್ನಾಟಕ ಗೊತ್ತು ಅಥವಾ ಇಡೀ ದೇಶದ ಒಂದಷ್ಟು ಭಾಷೆಗಳಿಗೆ ಗೊತ್ತಿರ್ಬೋದು, ಆಯ್ತಪ್ಪ. ಮೋದಿಯವ್ರಿಗಿಂತಾನೆ ಅಂತಾರಾಷ್ಟ್ರೀಯ ಮಠ ನಟ, ಇದುವರೆಗೂ ಸಹ ಕಂಡರಿಯದ ಕೇಳಹರಿಯದ ಇಂಥ ಮಹಾನ್ ನಟನ ಕೇಳಿಲ್ಲ. ಇವ್ರದ್ದು ಯಾವಾಗ ತೆಗಿತಾರೆ ಮತ್ತೆ? ಇವ್ರದ್ದನ್ನು ತೆಗಿಬೇಕಲ್ಲ ಮತ್ತೆ. ಎಷ್ಟು ಕಟೌಟ್ಗಳು, ಎಷ್ಟು ಪೋಸ್ಗಳು, ಹ್ಞೂ ಇವ್ರು ತೆಗಿಬೇಕಲ್ಲ. ಚುನಾವಣಾ ಆಯೋಗ ಒಪ್ಕೊಳ್ತಾ ಇದ್ನ ನೋಡೋಣ. ಆಯ್ತಪ್ಪ, ನೀವು ಚುನಾವಣಾ ಆಯೋಗಕ್ಕೆ ಒತ್ತಡ ಹಾಕಿ ಬ್ಯಾನ್ ಮಾಡಿಸಿ ನೋಡೋಣ. ಎಷ್ಟು ಜನ ಧಾರಾವಾಹಿಯವ್ರನ್ನ ಸಿನಿಮಾದನ್ನ ಕರ್ಕೊಬಂದು ನೀವೆಲ್ಲ ಪ್ರಚಾರ ಮಾಡ್ಸಲ್ಲ, ಕ್ಯಾಂಪೇನ್ ಮಾಡ್ಸಲ್ಲ. ಇದು ಹಿಂದೆ ಯಾರು ಮಾಡಿಲ್ವಾ? ದರ್ಶನ್ ಪ್ರಚಾರ ಮಾಡಿಲ್ವಾ? ಸುದೀಪ್ ಪ್ರಚಾರ ಮಾಡಿಲ್ವಾ? ಯಶ್ ಅವ್ರು ಪ್ರಚಾರ ಮಾಡಿಲ್ವಾ? ಇಂಥ ನಟ ಮಾಡಿಲ್ಲ ಅಂತ ಹೇಳ್ರಿ ಹೋಗ್ಲಿ. ಹಿಂದೆ ಅಂಬರೀಷ್ ಅಂಬರೀಷ್ಗೋಸ್ಕರ ವಿಷ್ಣುವರ್ಧನ್ ಮಾಡಿರ್ಲಿಲ್ವಾ? ಇವತ್ತಂತೂ ಸಣ್ಣ ಪುಟ್ಟವರು ಈ ಧಾರಾವಾಹಿ ಮಾಡೋರು, ಕಾಮಿಡಿ ಶೋ ಮಾಡೋರು, ಪ್ರತಿಯೊಬ್ಬರು ಒಂದೊಂದು ಪಕ್ಷಕ್ಕೆ ಹೋಗಿ ಪ್ರಚಾರ ಮಾಡ್ತಾವ್ರೆ. ತೆಗೆದ್ಬಿಡ್ತೀರಲ್ಲ ನೋಡೋಣ. ಫಸ್ಟ್ ತೆಗ್ಸ್ರಿ ಜಗ್ಗೇಶ್ದು. ಅಲ್ಲಿ ಕುತ್ಕೊಂಡು ರಿಯಾಲಿಟಿ ಶೋಲ್ಲಿ ಕುತ್ಕೊಂಡು ಹೊಡೆಯಲ್ಲ ಭಾಷಣ, ಮತ್ತು ಶ್ರುತಿ ಅವ್ರು ಕುತ್ಕೊಂಡು ಹೊಡೆಯಲ್ವಾ? ಅದನ್ನೆಲ್ಲ ತೆಗಿಸ್ತೀರ ನೋಡೋಣ. ಅದು ಬಿಟ್ಬಿಟ್ಟು ಶಿವರಾಜ್ ಕುಮಾರ್ ಅವ್ರ ಸಿನಿಮಾಗಳನ್ನ ಬ್ಯಾನ್ ಮಾಡ್ಬಿಡ್ಬೇಕಂತ ಅಲ್ಲಿ ಅಶ್ವಿನಿ ಅವ್ರನ್ನ ರಾಜ್ಯಸಭೆ ಮಾಡ್ತೀವಿ ಅಂತ ಅಲ್ಲಿ ನಾಟಕ ಆಡ್ತೀರ, ಮನೆ ಹೊಡಿಯಕ್ಕೆ ನೋಡ್ತೀರ. ಯಾಕ್ರಿ ಇಷ್ಟೊಂದು ಒಂದು ಕುಟುಂಬ ಕುಟುಂಬನ ಹೊಡೆದಾಕ್ಬಿಡ್ತಿದ್ರಲ್ಲ, ಸರಿನಾ ಇದು? ನಟ ಭಯಂಕರ ಮೋದಿಯವರೇ, ಇವ್ರಿಗೆ ನಾವೆಲ್ಲ ಸೇರಿ ಸ್ಟ್ರೈಕ್ ಮಾಡ್ಬೇಕು. ಇವರು ಆಸ್ಕರ್ ಪ್ರಶಸ್ತಿ ಕೊಡಲೇಬೇಕು, ಒಂದೊಂದಲ್ಲ ಒಟ್ಟು ಒಂದು. ಇವರು ನಟನೆ ಒಂದು ಕೊಟ್ಟರೆ ಪ್ರಯೋಜನ ಇಲ್ಲ, ಒಂದೇ ಸಲ ಮೂರಾರು ಕೊಡಬೇಕು, ಮಿನಿಮಮ್ ಮೂರು ಕೊಟ್ಬಿಡ್ಬೇಕು ಒಂದೇ ಸಲ. ಇಂಥ ನಟ ಮಹಾನ್ ನಟನಿಗೆ ಒಂದು ಕೊಟ್ಟರೆ ಆಗುತ್ತಾ? ಆಗಲ್ಲ. ಹೇಳ್ತಾ ಬೇಗ ನೋಡಿ, ಶುರು ಎಲೆಕ್ಷನ್ ಮುಂಚೆನೇ ಶುರು ಮಾಡ್ರೆ ಸರಿ, ದೊಡ್ಡ ಕ್ಯಾಂಪೇನ್ ಮಾಡ್ಬಿಡೋಣ. ಮತ್ತು ಜೊತೆಗೆ ನಮ್ಮ ಈಶ್ವರಿ ಇದ್ದಾರಲ್ಲ, ಈಶು ಅಂಕಲ್, ಈ ಕಾಮಿಡಿ ನಾಟ, ಈ ಕಾಮಿಡಿ ನಾಟಕಕ್ಕೂ ಸಹ ಅವ್ರಿಗೆ ಆಸ್ಕರ್ ಕೊಟ್ಟರೆ ಇನ್ನೊಂದು ಎಂಥದಾರ ಒಂದು ಸೈಡಿಂದ ಎಂಥಾರ ಕೊಡ್ಸೋಣ, ಅಟ್ಲೀಸ್ಟ್ ಅದರಲ್ಲೇ ಅರ್ಧ ಮುರಿದು ಕೊಡ್ಸೋಣ, ಅದನ್ನ ಟ್ರೈ ಮಾಡೋಣ. ನಮಸ್ಕಾರ.